ಊರಿನ ಹೊರಗೆ ದೊಡ್ಡದಾದ ಅರಳಿ ಮರದ ಕೆಳಗೆ ರಂಗನ ಮನೆ ಇತ್ತು. ಆ ಮನೆಯ ಸೊಸೆ ರಾಧಾ ತುಂಬಾನೇ ಚುರುಕು, ನೋಡಲು ಅಷ್ಟೇ ಚೆಂದ. ಅವಳ ಗಂಡ ರಂಗ ಸ್ವಲ್ಪ ಮುಂಗೋಪಿ, ಆದರೂ ಹೆಂಡತಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಒಂದು ದಿನ ರಾತ್ರಿ ಊರಿಗೆ ಕರೆಂಟ್ ಇರಲಿಲ್ಲ, ಎಲ್ಲೆಡೆ ಕತ್ತಲು ಆವರಿಸಿತ್ತು. ರಾಧಾ ಅಡುಗೆ ಮನೆಯಲ್ಲಿ ದೀಪ ಹಚ್ಚಿಕೊಂಡು ಊಟಕ್ಕೆ ತಯಾರಾಗುತ್ತಿದ್ದಳು. ರಂಗ ಕೆಲಸ ಮುಗಿಸಿ ತಡವಾಗಿ ಮನೆಗೆ ಬಂದಿದ್ದ. ಏನ್ ರಾಧಾ, ಇವತ್ತು ಏನು ಸ್ಪೆಷಲ್ ಅಡುಗೆನಾ? ರಂಗ ದಣಿದಿದ್ದರೂ ನಗುತ್ತಾ ಕೇಳಿದ. ರಾಧಾ ಮುಗುಳ್ನಕ್ಕು ನಿಮಗಾಗಿ ನಿಮ್ಮಿಷ್ಟದ ಹೋಳಿಗೆ ಮಾಡಿದ್ದೇನೆ ಎಂದಳು. ರಂಗನಿಗೆ ಹೋಳಿಗೆ ಅಂದ್ರೆ ಪಂಚಪ್ರಾಣ. ಅಷ್ಟರಲ್ಲಿ ಮನೆಯ ಹಿರಿಯ ಮಾವ ಬಂದು, ಏನಪ್ಪ ರಂಗ, ಊಟಕ್ಕೆ ಏನಿದೆ ಎಂದು ಕೇಳಿದರು. ಹೋಳಿಗೆ ಇದೆ ಮಾವ ಎಂದು ರಂಗ ಉತ್ತರಿಸಿದ. ಮಾವನಿಗೆ ವಯಸ್ಸಾಗಿತ್ತು, ಆದರೆ ಅವರು ಇನ್ನೂ ಗಟ್ಟಿಗಿಟ್ಟಿಯಾಗಿದ್ದರು. ಊಟವಾದ ನಂತರ ಎಲ್ಲರೂ ಮನೆಯ ಹೊರಗಿನ ಜಗಲಿಯಲ್ಲಿ ಕುಳಿತುಕೊಂಡರು. ಕತ್ತಲಲ್ಲಿ ನಕ್ಷತ್ರಗಳು ಮಿಂಚುತ್ತಿದ್ದವು, ಗಾಳಿ ತಂಪಾಗಿತ್ತು. ಮಾತುಕತೆ ನಡೆಯುತ್ತಿರುವಾಗ ರಾಧಾ ತನಗೆ ನಿದ್ದೆ ಬರುತ್ತಿದೆ ಎಂದು ಹೇಳಿದಳು. ನಾನು ಮಲಗುತ್ತೇನೆ ಎಂದು ರಾಧಾ ಹೇಳಿ ಒಳಗೆ ಹೋದಳು. ರಂಗ ಮತ್ತು ಅವನ ತಂದೆ ಇನ್ನೂ ಹೊರಗೆ ಕುಳಿತು ಮಾತನಾಡುತ್ತಿದ್ದರು. ರಾಧಾ ಮಲಗುವ ಕೋಣೆಗೆ ಹೋಗಿ ಹಾಸಿಗೆ ಹಾಸಿಕೊಂಡು ಮಲಗಿದಳು. ಕತ್ತಲಲ್ಲಿ ಅವಳಿಗೆ ಗಂಡನ ಬರುವಿಕೆಗಾಗಿ ಕಾಯುತ್ತಾ ಇದ್ದಳು. ರಂಗ ಬರುವುದು ತಡವಾಗುತ್ತಿತ್ತು. ಅವಳು ಹಾಗೆಯೇ ಕಣ್ಣು ಮುಚ್ಚಿ ಮಲಗಿದಳು. ಹೊರಗಡೆ ಏನಾಗುತ್ತಿದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಅರ್ಧ ಗಂಟೆಯ ನಂತರ ಯಾರೋ ಬಂದು ರಾಧಾ ಪಕ್ಕದಲ್ಲಿ ಮಲಗಿದರು. ಕತ್ತಲಲ್ಲಿ ಅವಳು ರಂಗ ಬಂದಿದ್ದಾನೆಂದು ತಿಳಿದುಕೊಂಡಳು. ಏನೋ ಮಾತನಾಡಲು ಹೋದವಳನ್ನು ಆ ವ್ಯಕ್ತಿ ಹತ್ತಿರಕ್ಕೆ ಎಳೆದುಕೊಂಡರು. ರಾಧಾ ರಂಗನೆಂದು ತಿಳಿದು ಸುಮ್ಮನಾದಳು. ಅವರಿಬ್ಬರೂ ಮಾತನಾಡದೆ ಹಾಗೇ ಮಲಗಿದ್ದರು. ರಾಧಾಳಿಗೆ ಸ್ವಲ್ಪ ವಿಚಿತ್ರ ಎನಿಸಿದರೂ ಅವಳು ಸುಮ್ಮನಿದ್ದಳು. ರಂಗ ಎಂದಿನಂತೆ ಇಲ್ಲವಲ್ಲ ಎಂದು ಅವಳಿಗೆ ಅನ್ನಿಸಿತು. ಮಾರನೆಯ ದಿನ ಬೆಳಿಗ್ಗೆ ಎದ್ದು ನೋಡಿದಾಗ ರಾಧಾಳಿಗೆ ಆಶ್ಚರ್ಯವಾಯಿತು. ಪಕ್ಕದಲ್ಲಿ ಮಲಗಿದ್ದು ರಂಗ ಅಲ್ಲ, ಆಕೆಯ ಮಾವ. ರಾಧಾಳಿಗೆ ಏನು ಮಾಡಬೇಕೆಂದು ತೋಚದೆ ಗಾಬರಿಯಾದಳು. ಅವಳು ತಕ್ಷಣ ಎದ್ದು ಅಲ್ಲಿಂದ ಹೊರಟು ಹೋದಳು. ಹೊರಗೆ ರಂಗ ಮತ್ತು ಅವನ ತಂದೆ ಏನೋ ಗಂಭೀರವಾಗಿ ಮಾತನಾಡುತ್ತಿದ್ದರು. ರಾಧಾಳಿಗೆ ನಿನ್ನೆ ರಾತ್ರಿ ನಡೆದ ಘಟನೆ ನೆನಪಿಸಿಕೊಂಡು ನಾಚಿಕೆಯಾಯಿತು. ಅವಳು ತಕ್ಷಣ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ರಂಗ ಕೋಣೆಗೆ ಬಂದು, ಏ ಏನಾಯಿತು ರಾಧಾ, ಯಾಕೆ ಹೀಗೆ ಗಾಬರಿಯಾಗಿದ್ದೀಯ ಎಂದು ಕೇಳಿದ. ರಾಧಾ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಿದ್ದಳು. ಅವಳಿಗೆ ತನ್ನ ತಪ್ಪನ್ನು ಹೇಳಿಕೊಳ್ಳಲು ಧೈರ್ಯವಿರಲಿಲ್ಲ. ಏನಿಲ್ಲ ರಂಗ, ಸ್ವಲ್ಪ ತಲೆನೋವು ಅಷ್ಟೇ ಎಂದು ರಾಧಾ ಸುಳ್ಳು ಹೇಳಿದಳು. ರಂಗ ಅವಳ ಮಾತನ್ನು ನಂಬಿದ. ಆದರೆ ರಾಧಾಳಿಗೆ ನಿನ್ನೆ ರಾತ್ರಿ ನಡೆದ ಘಟನೆ ಕಾಡುತ್ತಿತ್ತು. ಅವಳು ಮಾವನ ಮುಖವನ್ನು ನೋಡಲು ಸಹ ನಾಚಿಕೆಪಡುತ್ತಿದ್ದಳು. ಇದೇ ಸಮಯದಲ್ಲಿ ಮಾವ ಅಲ್ಲಿಗೆ ಬಂದರು. ರಾಧಾ ಅವರನ್ನು ನೋಡುತ್ತಿದ್ದಂತೆ ತಲೆ ತಗ್ಗಿಸಿದಳು. ಮಾವ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದರು. ರಾಧಾಳಿಗೆ ಗೊಂದಲ ಹೆಚ್ಚಾಯಿತು. ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸಬೇಕೆಂದು ಅವಳಿಗೆ ತಿಳಿಯಲಿಲ್ಲ.
ರಂಗ ಕೆಲಸಕ್ಕೆ ಹೋದ ನಂತರ ರಾಧಾ ಯೋಚಿಸುತ್ತಾ ಕುಳಿತಳು. ಅವಳಿಗೆ ತನ್ನ ತಪ್ಪಿನ ಅರಿವಾಯಿತು. ಆದರೆ ಅದನ್ನು ಸರಿಪಡಿಸುವುದು ಹೇಗೆಂದು ಅವಳಿಗೆ ಗೊತ್ತಿರಲಿಲ್ಲ. ರಾತ್ರಿ ನಡೆದ ಘಟನೆ ಅವಳ ಮನಸ್ಸನ್ನು ಕೊರೆಯುತ್ತಿತ್ತು. ರಾಧಾ ಮಾವನ ಜೊತೆ ಮಾತನಾಡಲು ನಿರ್ಧರಿಸಿದಳು. ಅವಳು ಮಾವನ ಕೋಣೆಗೆ ಹೋದಳು. ಮಾವ ಏನೋ ಓದುತ್ತಾ ಕುಳಿತಿದ್ದರು. ರಾಧಾ ಅವರನ್ನು ನೋಡುತ್ತಾ ನಿಂತಳು. ಅವಳಿಗೆ ಏನು ಹೇಳಬೇಕೆಂದು ತಿಳಿಯುತ್ತಿರಲಿಲ್ಲ. ಮಾವ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಏ ಎಂದು ರಾಧಾ ಅಳುಮುಂಜಿನ ಧ್ವನಿಯಲ್ಲಿ ಹೇಳಿದಳು. ಮಾವ ಪುಸ್ತಕವನ್ನು ಮುಚ್ಚಿ ಅವಳನ್ನು ನೋಡಿದರು. ರಾಧಾಳಿಗೆ ತನ್ನ ತಪ್ಪನ್ನು ಒಪ್ಪಿಕೊಳ್ಳಲು ಭಯವಾಗುತ್ತಿತ್ತು. ಏನಾಯಿತು ರಾಧಾ, ಯಾಕೆ ಅಳುತ್ತಿದ್ದೀಯ ಎಂದು ಮಾವ ಕೇಳಿದರು. ರಾಧಾ ನಿನ್ನೆ ರಾತ್ರಿ ನಡೆದ ಎಲ್ಲ ವಿಷಯಗಳನ್ನು ಮಾವನಿಗೆ ಹೇಳಿದಳು. ಮಾವ ಎಲ್ಲವನ್ನೂ ಕೇಳಿಸಿಕೊಂಡು ಮೌನವಾಗಿ ಕುಳಿತರು. ರಾಧಾ ಮಾವನಿಗೆ ನಡೆದ ತಪ್ಪಿಗಾಗಿ ಕ್ಷಮೆ ಕೇಳಿದಳು. ಮಾವ ಅವಳನ್ನು ಸಮಾಧಾನಪಡಿಸಿದರು. ಇದು ನಿನ್ನ ತಪ್ಪಲ್ಲ ರಾಧಾ, ಕತ್ತಲಲ್ಲಿ ನನಗೂ ಗೊಂದಲವಾಯಿತು ಎಂದು ಮಾವ ಹೇಳಿದರು. ರಾಧಾಳಿಗೆ ಸ್ವಲ್ಪ ಸಮಾಧಾನವಾಯಿತು. ಮಾವ ಮತ್ತು ಸೊಸೆ ಇಬ್ಬರೂ ಸೇರಿ ಈ ವಿಷಯವನ್ನು ರಂಗನಿಗೆ ಹೇಳದಿರಲು ನಿರ್ಧರಿಸಿದರು. ರಂಗನಿಗೆ ಗೊತ್ತಾದರೆ ಕೋಪಗೊಳ್ಳುತ್ತಾನೆ ಎಂದು ಅವರಿಗೆ ಭಯವಿತ್ತು. ಇಬ್ಬರೂ ಈ ವಿಷಯವನ್ನು ರಹಸ್ಯವಾಗಿ ಇಟ್ಟುಕೊಳ್ಳಲು ನಿರ್ಧರಿಸಿದರು. ಆದರೆ ವಿಧಿ ಬೇರೆಯೇ ಇತ್ತು. ಮರುದಿನ ರಂಗನಿಗೆ ಎಲ್ಲೋ ಒಂದು ಕಡೆ ಅನುಮಾನ ಕಾಡುತ್ತಿತ್ತು. ರಾಧಾ ಮತ್ತು ಅವನ ತಂದೆಯ ನಡುವೆ ಏನೋ ನಡೆದಿದೆ ಎಂದು ಅವನಿಗೆ ಅನ್ನಿಸಿತು. ಅವನು ರಾಧಾಳನ್ನು ಪ್ರಶ್ನಿಸಲು ನಿರ್ಧರಿಸಿದನು. ರಾಧಾ, ನಿನ್ನೆ ರಾತ್ರಿ ಏನಾಯಿತು? ನೀನು ಯಾಕೆ ನನ್ನಿಂದ ಏನನ್ನೋ ಮುಚ್ಚಿಡುತ್ತಿದ್ದೀಯಾ ಎಂದು ರಂಗ ಗಂಭೀರವಾಗಿ ಕೇಳಿದ. ರಾಧಾ ಮತ್ತೆ ಗಾಬರಿಯಾದಳು. ಅವಳು ರಂಗನಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ರಾಧಾ ಸುಳ್ಳು ಹೇಳಲು ಪ್ರಯತ್ನಿಸಿದಳು, ಆದರೆ ರಂಗ ಬಿಡಲಿಲ್ಲ. ಅವನು ಪದೇ ಪದೇ ಪ್ರಶ್ನೆ ಮಾಡುತ್ತಿದ್ದನು. ಕೊನೆಗೆ ರಾಧಾ ಅನಿವಾರ್ಯವಾಗಿ ಎಲ್ಲ ವಿಷಯಗಳನ್ನು ರಂಗನಿಗೆ ಹೇಳಿದಳು. ರಂಗ ಕೋಪದಿಂದ ಕೆಂಡಾಮಂಡಲನಾದನು. ನೀನು ಹೇಗೆ ಹೀಗೆ ಮಾಡಲು ಸಾಧ್ಯ ರಾಧಾ? ನನ್ನ ತಂದೆಯ ಜೊತೆ ಚೇ ರಂಗ ಆಕ್ರೋಶದಿಂದ ಕಿರುಚಾಡಿದ. ರಾಧಾ ಅಳುತ್ತಾ ರಂಗನಿಗೆ ಸಮಾಧಾನ ಹೇಳಲು ಪ್ರಯತ್ನಿಸಿದಳು. ಆದರೆ ರಂಗ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ರಂಗ ತನ್ನ ತಂದೆಯ ಮೇಲೆ ಕೋಪಗೊಂಡನು. ಅವನು ತಂದೆಯ ಜೊತೆ ಜಗಳವಾಡಿದನು. ಮನೆಯಲ್ಲಿ ಗದ್ದಲ ಏರ್ಪಟ್ಟಿತು. ರಾಧಾ ಎಲ್ಲವನ್ನೂ ಸರಿಪಡಿಸಲು ಪ್ರಯತ್ನಿಸಿದಳು, ಆದರೆ ಅದು ಸಾಧ್ಯವಾಗಲಿಲ್ಲ. ಪರಿಸ್ಥಿತಿ ಕೈಮೀರಿ ಹೋಯಿತು. ರಂಗ ರಾಧಾಳನ್ನು ಮನೆಯಿಂದ ಹೊರಗೆ ಹಾಕಲು ನಿರ್ಧರಿಸಿದನು. ರಾಧಾ ಅಳುತ್ತಾ ರಂಗನ ಕಾಲುಗಳನ್ನು ಹಿಡಿದು ಬೇಡಿಕೊಂಡಳು. ಆದರೆ ರಂಗ ಕರಗಲಿಲ್ಲ. ಕೊನೆಗೆ ರಾಧಾ ಮನೆಯಿಂದ ಹೊರನಡೆಯಬೇಕಾಯಿತು. ರಾಧಾ ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಕಂಗಾಲಾದಳು. ಅವಳು ಊರಿನ ಹೊರಗಿರುವ ದೇವಸ್ಥಾನಕ್ಕೆ ಹೋದಳು. ಅಲ್ಲಿ ಕುಳಿತು ದೇವರಲ್ಲಿ ಪ್ರಾರ್ಥಿಸಿದಳು. ಅವಳಿಗೆ ದಾರಿ ತೋರುವಂತೆ ಕೇಳಿಕೊಂಡಳು. ಅಷ್ಟರಲ್ಲಿ ರಾಧಾಳ ತಾಯಿ ಅಲ್ಲಿಗೆ ಬಂದಳು. ಮಗಳನ್ನು ಆ ಸ್ಥಿತಿಯಲ್ಲಿ ನೋಡಿ ಅವಳಿಗೆ ದುಃಖವಾಯಿತು.
ರಾಧಾ ತನ್ನ ತಾಯಿಗೆ ನಡೆದ ಎಲ್ಲ ವಿಷಯಗಳನ್ನು ಹೇಳಿದಳು. ತಾಯಿ ಮಗಳನ್ನು ಸಮಾಧಾನಪಡಿಸಿದಳು. ತಾಯಿ ರಾಧಾಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋದಳು. ರಾಧಾ ಅಲ್ಲಿ ಸ್ವಲ್ಪ ದಿನ ಇದ್ದಳು. ಅವಳು ತನ್ನ ತಪ್ಪನ್ನು ಸರಿಪಡಿಸಿಕೊಳ್ಳಲು ನಿರ್ಧರಿಸಿದಳು. ರಂಗನ ಮನಸ್ಸನ್ನು ಗೆಲ್ಲಲು ನಿರ್ಧರಿಸಿದಳು. ಒಂದು ದಿನ ರಾಧಾ ರಂಗನಿಗೆ ಪತ್ರ ಬರೆದಳು. ತನ್ನ ತಪ್ಪನ್ನು ಮನ್ನಿಸುವಂತೆ ಕೇಳಿಕೊಂಡಳು. ಮತ್ತೆ ಎಂದಿಗೂ ತಪ್ಪು ಮಾಡುವುದಿಲ್ಲ ಎಂದು ಭರವಸೆ ನೀಡಿದಳು. ಪತ್ರವನ್ನು ರಂಗನಿಗೆ ತಲುಪಿಸಿದಳು. ರಂಗ ಪತ್ರವನ್ನು ಓದಿದನು. ಅವನ ಮನಸ್ಸು ಕರಗಿತು. ರಾಧಾಳ ಮೇಲಿನ ಪ್ರೀತಿ ಮತ್ತೆ ಚಿಗುರೊಡೆಯಿತು. ಅವನು ರಾಧಾಳನ್ನು ಭೇಟಿಯಾಗಲು ನಿರ್ಧರಿಸಿದನು. ರಾಧಾಳ ತಾಯಿಯ ಮನೆಗೆ ಹೋದನು. ರಂಗ ರಾಧಾಳನ್ನು ನೋಡಿ ಕಣ್ಣೀರಿಟ್ಟನು. ಇಬ್ಬರೂ ಪರಸ್ಪರ ಕ್ಷಮೆ ಕೇಳಿಕೊಂಡರು. ಮತ್ತೆ ಒಂದಾಗಲು ನಿರ್ಧರಿಸಿದರು. ರಂಗ ರಾಧಾಳನ್ನು ಮತ್ತೆ ಮನೆಗೆ ಕರೆದುಕೊಂಡು ಹೋದನು. ಮನೆಯಲ್ಲಿ ರಂಗ ತನ್ನ ತಂದೆಯ ಜೊತೆ ಮಾತನಾಡಿದನು. ತಂದೆ ಮತ್ತು ಮಗ ಇಬ್ಬರೂ ತಮ್ಮ ತಪ್ಪನ್ನು ಅರಿತುಕೊಂಡರು. ಮನೆಯಲ್ಲಿ ಮತ್ತೆ ಶಾಂತಿ ನೆಲೆಸಿತು. ರಾಧಾ, ರಂಗ ಮತ್ತು ಅವನ ತಂದೆ ಎಲ್ಲರೂ ಒಟ್ಟಿಗೆ ಸಂತೋಷದಿಂದ ಜೀವನ ನಡೆಸಿದರು. ಕತೆ ಇಲ್ಲಿಗೆ ಮುಗಿಯಿತು. ಆದರೆ ಜೀವನದಲ್ಲಿ ನಡೆಯುವ ತಪ್ಪುಗಳು ಸಂಬಂಧಗಳನ್ನು ಹೇಗೆ ಬದಲಾಯಿಸುತ್ತವೆ ಎಂಬುದನ್ನು ಈ ಕತೆ ತೋರಿಸುತ್ತದೆ. ಪ್ರೀತಿ, ನಂಬಿಕೆ ಮತ್ತು ಕ್ಷಮೆಯಿಂದ ಎಲ್ಲವನ್ನೂ ಸರಿಪಡಿಸಬಹುದು ಎಂಬುದನ್ನು ಈ ಕತೆ ತಿಳಿಸುತ್ತದೆ.